ಬ್ಯಾಸರ ಆಗತೈತ್ಲಿ, ಎಲ್ಲಾರ ನಮ್ಮ ಹೊಲಕ್ಕೆ ಹೋಗು ನಡಿ.
ಏ, ಹೊಲಕ್ಕೆ ಎಲ್ಲಿ ಹೋಗಿಲ್ಲ, ಎಲ್ಲಾರ ಅಡ್ಡಾಡಕ್ ಹೋಗುದು ಬಿಟ್ಟು ಹೊಲಕ್ಕೆ ಹೋಗ್ಕಾನಂತೆ.
ಅಡ್ಡಾಡಕ್ ಹೋಗ್ತಿ, ಗಾಡಿ ಪೆಟ್ರೋಲ್ ರೊಕ್ಕ ಎಲ್ಲದಾವ?
ಹೌದಲ್ಲಿ.
ಸಾವ್ಕಾರ ನೀನ್ ನೋಡಿ ಏನಿದ್ರು.
ಐತಿ ಬಿಡ್, ನನ್ನ ಕಡೆ 500 ರೂಪಾಯಿ ಐತಿ.
ಹಾ.
ಅದು ಹಾಕಾವಿಲ್ಲೋ ಗೊತ್ತಿಲ್ಲ, ಹೋಗಿ ಬರುವಷ್ಟ್ರೊಳಗೆ.
ಆಗ್ತಾವ ಆಗ್ತಾವ.
ಹಾಕಾವ?
ಹಾ.
ಹಂಗಾರೆ ಎಲ್ಲಿ ಹೋಗುಣ?
ನೀ ಹೇಳಿ ಎಲ್ಲಿ ಹೋಗುನ್.
ನೀ ಹೇಳ ಎಲ್ಲಿ ಹೋಗುಣ.
ನೀ ಹೇಳಿ.
ನೀ ಹೇಳ.
ನಾ ಹೊಲಕ್ಕೆ ಹೋಗುನ್ ಅಂತ ನೋಡ.
ಹೊಲ್ದಾಗ ಹೋಗ್ಕಾನಂತ ನೋಡ ಬಾಡೆ ನಮಗ. ಹೇಳಿಪ್ಪ, ಎಲ್ಲಿ ಹೋಗುಣ?
ನೀರ್ ಸಾಗರಕ್ಕೆ.
ನೀರ್ ಸಾಗರ?
ಹಾ.
ಹೋಗು ನಡಿ ಹಂಗಾರೆ.
ಹೋಗುನ.
ಹಾ, ಹೋಗು ನಡಿ, ಮಸ್ತ್ ಮಜಾ ಬರ್ತೈತಿ.
ಗಾಡಿ ಮತ್ತೆ?
ಗಾಡಿ ಐತಲ್ಲ ನಂದೆ.
ಹಾ, ಐತಿ ಐತಿ.
ನಡಿ ಹೋಗೋಣ ನಾವೇ. ನಮಸ್ಕಾರ ರೀ ಫ್ರೆಂಡ್ಸ್, ಹೊಸ ವಿಡಿಯೋದಾಗ ನಾವ್ ಇವತ್ತು ಎಲ್ಲಿ ಹೊಂಟೇವಪ್ಪ ಅಂತಂದ್ರ ನೀರ್ ಸಾಗರ್ ಹೊಂಟೇವ್ರಿ. ಮನ್ಯಾಗ ಕುಂತ್ ಕುಂತ್ ಬ್ಯಾಸರ ಆಗತೈತೆ ಅಂತೇಳಿ ಹೋಗುಣ ಬ್ಯಾಡ್ಲೆ.
ಹೋಗುನ್ಪಾ.
ಮತ್ತ ಇಲ್ಲಿ ಮಠ ಬಂದೇವಂದ್ರ ಹೋಗುದ ಮತ್ತೆ.
ಹೋಗುದ ಮತ್ತೆ.
ಅಲ್ಲಿ ಏನೇನು ಮಜಾ ಮಾಡ್ತೇವಿ ಎಲ್ಲ ನಿಮಗ್ ತೋರಿಸ್ತೇವಂತ, ಬರ್ರಿ ಹೋಗುಣ.
ಬರ್ರಿ.
ಏನಾರ ಹೇಳಿ.
ಬರ್ರಿ ಹೋಗುಣ.
ಬರ್ರಿ ಹೋಗುಣ.
ನೋಡ್ರಿ.
ಹಾ, ಬಂದ್ವಿ ನೋಡ್ರಿ, ನಾವು ಬಂದು ಮುಟ್ಟಿದ್ವಿ ಕೆರಿಗೆ.
ಏ, ಇದಲ್ಲಿ ಅದ ಮುಂದೈತಿ ಇನ್ನೂ.
ಮುಂದೈತೆನದ?
ಹಾ.
ನಾ ಇದು ಅನ್ಕೊಂಡಿದ್ದೆ ನೋಡಿ.
ಕೆರಿ ತೋರ್ಸ್ಕೊಂತ ನೀರ್ ಸಾಗರ ಅಂತೇನ?
ನಡಿ ಹಂಗಾರ, ನೀ ಸ್ಪೀಡ್ ನಡಿ. ಇಲ್ಲೇ ಮಕ್ಕೋತೇನ ರಸ್ತೆದಾಗ?
ಇಲ್ಲ ಇಲ್ಲ.
ನಾ ಇದು ಅಂತೇಳಿ ಅನ್ಕೊಂಡೆ ಅಪ್ಪ ಅದ.
ಇಲ್ಲ ಇಲ್ಲಪ್ಪ.
ನೋಡ್ರಿ ಫ್ರೆಂಡ್ಸ್, ಈಗ ಬಂದು ಮುಟ್ಟಿದ್ವಿ ನಾವು ಬರೋಬ್ಬರಿ.
ಎಲ್ಲಿ?
ಇಲ್ಲೇ ಪಾರ್ಕಿಂಗ್ ಹಚ್ಚುನ್ ಗಾಡಿ ಒಳಗೆ.
ಇಲ್ಲಿ ಬ್ಯಾಡಪ್ಪ ಅಣ್ಣ, ಮುಂದೆ ಹೋಯೋನಂತಪ್ಪ ಗಾಡಿ, ನಡ್ಕೊಂಡ್ ಹೋಗ್ತೀನಿ ನನ್ನ ಮಟ.
ಹಂಗಂದಿ ನಡ್ಕೊಂಡು ಹೋಗೋದಾಕೈತೇನ ಮತ್ತಲ್ಲೇ?
ಹ್ಞೂಪಾ.
ಗಾಡಿ ಹೊಡಿ, ನೀ ಹೇಳ್ತೇನೆ ಅಲ್ಲೇ.
ಹಾಂ.
ನೀ ಹೇಳ್ದಂಗಾಗ್ಲಿ.
ಹ್ಞೂಪಾ.
ಅಲ್ಲೇ ಲಘು ಲಘು ಬಾ.
ಹ್ಞೂಪಾ, ಬರಾತೀನಿ.
ಇಲ್ಲಿ ನೋಡಿಲ್ಲೇ, ತಂತಿ ಹಾಕ್ಯಾರ ನೋಡಿಲ್ಲೇ, ಹೋಗ್ಬಾರ್ದು ಅಂತೇಳಿ.
ಹೋಗುದಿಲ್ಲ ಅಲ್ಲಿಗೆ, ಹೋಗ್ಯಾರಪ್ಪ ಅಲ್ಲಿ, ಬಾ ಹೋಗುನ.
ಅಯ್ಯೋ, ಹೋಗ್ಯಾರಲ್ಲೋ ಅಲ್ಲಿ.
ಬಾಪ.
ಇಲ್ಲಿ ತಳಗಿಂದ ಆಶೆ ಹೋಗುಣ ನೋಡ್ರಿ ಫ್ರೆಂಡ್ಸ್.
ಬಗ್ಗುಪ್ಪ, ಚುಚ್ಚದ್ ನೋಡಿಲ್ಲ ಅಂದ್ರ.
ಯಪ್ಪಾ, ನೀ ಚುಚ್ಚಿಸ್ಕೊಂಡಿ ನೋಡ.
ಇಲ್ಲಿ ಇಲ್ಲಿ ಆರಾಮ್ಸೆ. ಯೂ.
ನೋಡಲ್ಲಿ ಹಾವು ಹೊಂಟೈತ್ ನೋಡಲ್ಲಿ.
ಹಿಡಿತೇನೆ ಅದನ್ನ ಹೋಗಿ.
ಏನ?
ಹಿಡಿತಿ ಅದನ್ನ ಹೋಗಿ.
ಹಿಡಿಯೋಣ.
ಬಾ.
ಹಿಡಿಯೋದು.
ಹೋಗ್.
ತಡಿ, ಅರ್ಬಿ ತೆಗಿತಂತ ತಡಿ ಒಂದಿಟ.
ಹಾಂ, ತೆಗಿಪ್ಪ.
ಬ್ಯಾಡ್ ಬಿಡ್ಲಿಪ್ಪ.
ಹೆದರ್ಬೇಕಲ್ಲ ಅಲ್ಲಿ ನೀ.
ಅಲ್ಲ, ಹಾವಿಗೆ ಹೆದರಾತಿಲ್ಲ.
ಮತ್ತೆ ಎದಕ್ಕೆ ಹೆದರಾತಿ?
ನೀರಿಗೆ ಹೆದರಾತನ. ಎಲ್ಲಿ ಹೋಗಿ ಮುಳುಗಿ ಸತ್ಯ ಅಂದ್ರೆ ಏನು ಮಾಡ್ತಿ, ಹೌದಿಲ್ಲ?
ಏ ಹೌದು ಹೌದು.
ಬರಬ್ಬರಿ ಇಲ್ಲ?
ಹೌದು.
ಹಂಗ ಸುಮ್ಮನೆ ನೋಡುನ ಹಾವಾಗದ.
ಹಾಂ, ನೋಡು, ಎಲ್ಲೋತಿಗದೆ
ಅಲ್ಲಿ ಐತ್ ನೋಡಲ್ಲಿ.
ಕಾಣತಿಲ್ಲೋ ನನಗದೆ.
ಅಲ್ಲೈತ್ ನೋಡಲ್ದ.
ಹಾಂ ಹಾಂ.
ಹೋತ್ ನೋಡಲ್ಲಿ, ಕಸ್ದಾಗ ಹೋತ್ ನೋಡಲ್ಲಿ.
ಹೋತ್.
ನೋಡ್ರಿ, ನನ್ನ ತಲ್ಯಾಗ ಒಂದು ಮಾತು ಹೊಳ್ಳೈತಿ. ಇಂಥ ಜಗದಾಗ ಹುಡುಗ ಹುಡುಗಿ ಕರ್ಕೊಂಬರ್ತಾನ್ರಿ. ನನ್ನ ನಶೀಬ್ ನೋಡಿದ್ರಿ, ಇವ್ನ್ ಕರ್ಕೊಂಬರೋದಾಗೈತ್ರಿ.
ಏನ್ಲೇ?
ಏನಿಲ್ಲ, ಏನಿಲ್ಲ, ಇವ್ರು ಹೇಳತ್ತೇನೆ ನೋಡ್ರಿ ನೀವ.
ಮಸ್ತ್ ಮಜಾ ಬರತೈತಿ ಇಲ್ಲಿ.
ಎಲ್ಲ ಮಜಾ ಬಿಡ್ಲಿ.
ಏನಾತ್ಲೇ ನಿನಗೆ?
ಏನಾಗಿಲ್ಪ.
ಅಯ್ಯ, ಹುಚ್ಚು ಗಿಚ್ಚಾಗಿ ಏನ್ಲೇಪ್ಪ?
ಇಲ್ಲ ಇಲ್ಲ ತಗೋ, ನನ್ನ ನಶೀಬ ಖರಾಬ್ ಐತದ.
ಹೋಗುಣ ಮನಿಗೀಗ, ಸಾಕ.
ಎದಕ್ಕೆ ಹೋಗ್ತಿಪ್ಪ? ಬಂದಿದ್ದಕ್ಕಾರ ಒಂದೆರಡು ಫೋಟೋ.
ಒಂದೆರಡು ಫೋಟೋ?
ಹಾಂ.
ಆಯ್ತು ನಡಿ, ಹೊಡಿತೇನೆ.
ಹಿಡಿ ನನ್ನ ಫೋನ.
50 ರೂಪಾಯಿಗೆ ಒಂದು ಫೋಟೋ.
50?
ಹಾಂ, ಮತ್ತೆ.
ನಂದ ಫೋನ್ದಾಗ ಹೊಡಾತಿ, ಫ್ರೀ ಹೊಡಿ. ಹಾಂ, ಹಿಂಗೆ ಬಾ ಲೈನಿಗೆ.
ನಿಂದ್ರ ನಿಂದ್ರ.
ಹಾಂ, ಹುಲ್ಲಾಗ ಮಸ್ತ್ ಬರ್ಬೇಕು ನೋಡು ಫೋಟೋ.
ಏನ?
ಹುಲ್ಲಾಗ ಮಸ್ತ್ ಬರ್ಬೇಕು ಫೋಟೋ.
ಆಯ್ತು ತಡಿ. ಹಾಂ, ಬಾಲೆ.
ಬಂತ?
ನೋಡ, ಹೆಂಗೈತ್ ಫೋಟೋ.
ತೋರ್ಸ್ಲಿ.
ನೋಡ.
ನಿಂದ ಎದಕ್ಕೆ ಹೊಡ್ಕೊಳತಿಲಿ? ನಂದು ಹೊಡಿಪ ಅಣ್ಣ, ನಂದು ಹೊಡಿ.
ಹೊಡಿತೇನೆ ತಡಿಲೇಪ್ಪ.
ಹಂಗ್ಯಾಕೆ ಮಾಡಾತೀನಿ?
ನನಗೆದ ಕೊಡ್ಯಾಕತ್ತೀನಿ, ಹೊಡಿತಂತ.
ಮತ್ ನನ್ನ ಫೋಟೋ ಹೊಡಿಲಿ.
ತಾ ತಾ, ಸಾರಿ ಸಾರಿ.
ಹಾಂ, ಹೊಡಿ ಈಗ.
ನಗಲೆ ಸ್ವಲ್ಪ, ಹಂಗ್ಯಾಕ್ ಮುಖ ಮಾಡಿ.
ತೋರ್ಸು. ಹಾಂ, ಈಗ ಕಣ್ಣು ಮುಚ್ಚಿಲ್ಲ ಅದ್ರಾಗನ.
ಬ್ಯಾರದೈತ್ ನೋಡಿ, ಇನ್ನೊಂದ್ ಐತ್ ನೋಡೆ.
ತಡಿ ತಡಿ. ಹಾ, ಮಸ್ತ್ ನಗಾಯ್ತ ನೋಡ್ ಹಂಗೆ.
ಅಲ್ಲ.
ಹೀರೋ ಹೀರೋ ಕಂಡ ಕಾಣತ್ತೀನಿಲ್ಲ.
ಹಾ, ನಂದೊಂದ್ ಹೊಡಿ ಫೋಟೋ ಹಂಗ ಬಾ.
ನಿನ್ನು?
ಹಾ.
ಬ್ಯಾಡ ಬಾಲಿ.
ಅಯ್ಯೇ, ಬ್ಯಾಡ ಬಾ.
ಎದಕ್ಕೆ ಹೊಡ್ಕೋತೀವಿ ನೀ ಫೋಟೋ?
ಬಾಲೇಪ, ಪ್ಲೀಸ್, ಒಂದು ಫೋಟೋ.
ಹ್ಞೂ, ತೊಂಬ ನಿನ್ ಫೋನ್ ಹೊಡಿತೇನೆ.
ನಂದು ಫೋನ್ ಇಲ್ಲ, ನಿಂದ ಫೋನ್ ತಗೋ.
ಸ್ಟೋರೇಜ್ ಫುಲ್ ಆಗ್ತೈತೆ ಅಣ್ಣ.
ಆಯ್ತು ನಡಿಲಿ.
ಬೇಡ.
ಬ್ಯಾಡ, ನಡಿ ಹೋಗುದು.
ನಡಿಪ್ಪ, ನಾವೇನು ಮಾಡ್ಲಿ ಅದಕ್ಕೆ?
ಅಡಿಲೇಪ.
ಮತ್ತೆ ನಿಂದರ.